ಮೈಸೂರಿನ ಹೂಟಗಳ್ಳಿಯ KHB ಕಾಲೋನಿಯಲ್ಲಿ ಸ್ನೇಹಜೀವಿ ಬಳಗದ ವತಿಯಿಂದ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕರ್ನಾಟಕ ಪ್ರದೇಶ ಮಹಿಳಾ congress ನ ಅಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಭೇಟಿ ನೀಡಿ ಶುಭ ಕೋರಿದರು. ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮುಖ್ಯ ಅತಿಥಿಗಳು ಮತ್ತು ಸ್ನೇಹಜೀವಿ ಬಳಗದ ಕಾರ್ಯಕರ್ತರು ನಮ್ಮ ಜೊತೆ ಮಾತನಾಡಿದರು.
ಕನ್ನಡ ರಾಜ್ಯೋತ್ಸವ ಅನ್ನೋದೇ ಒಂದು ನಮ್ಮೆಲ್ಲರಿಗೆ ಹಬ್ಬ. ಸೊ ಅದರಲ್ಲಿ ವಿಶೇಷವಾಗಿ ಮೊದಲನೇ ಬಾರಿಗೆ ನಮ್ಮ ಸ್ನೇಹಜೀವಿ ಬಳಗದ ವತಿಯಿಂದ ಎಲ್ಲ ನನ್ನ ಸ್ನೇಹಿತರುಗಳು ರವಿಯವರ ಹಾಗೂ ಲಕ್ಷ್ಮಣರ ಮುಂದಾಳತ್ವದಲ್ಲಿ ಇಲ್ಲಿ ನಡೀತಿರೋಂಥ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಸದಾಕಾಲ ಅವರು ಇದೇ ರೀತಿಯ ಕಾರ್ಯಕ್ರಮಗಳನ್ನ KHB ಕಾಲೋನಿಯಲ್ಲಿ ಕೊಡಬೇಕು. ಹಾಗೂ ಇದೇ ಸ್ನೇಹಜೀವಿ ಬಳಗ ಅನ್ನೋದೇನೇ ಒಂದು ದೊಡ್ಡ ಹೆಸರು. ಸ್ನೇಹಜೀವಿ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಸಿಗುವಂಥದ್ದಲ್ಲ. ಇವತ್ತಿನ ದಿನ ನನ್ನ ಸ್ನೇಹಿತರುಗಳು ಆ ಸ್ನೇಹಜೀವಿ ಹೆಸರಲ್ಲಿ ಮಾಡಿರುವಂಥ ಬಳಗಕ್ಕೆ ಅನೇಕರು ಸಹಪಾಠಿಗಳು, ಅವರ ತಂಡದವರು ಎಲ್ಲರನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸಿದ್ದಾರೆ. ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇನ್ನು ಇವತ್ತಿನ ಕಾರ್ಯಕ್ರಮ ಸ್ನೇಹಜೀವಿ ಬಳಗದಿಂದ ಮೊದಲನೇ ವರ್ಷದ ಕಾರ್ಯಕ್ರಮ ಅಂತ ನಾನು ಕೇಳ್ಪಟ್ಟೆ. ಇದು ನಿರಂತರವಾಗಿ ನಡ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ಇದ್ದೀನಿ. ಯಾತಕ್ಕೆ ಅಂತಂದರೆ ಸ್ನೇಹಜೀವಿ ಅನ್ನೋದನ್ನೇ ಒಂದು ದೊಡ್ಡ ಮಟ್ಟದ ಸ್ಟ್ರಾಂಗ್ ಆಗಿರೋವಂಥ ಹೆಸರು ಅದು. ಯಾಕೆಂದರೆ ಸ್ನೇಹಜೀವಿಯನ್ನು ಪಟ್ಟ ಸಿಗೋದ್ರೇ ಭಾಳ ಅಪರೂಪದ ಜನಗಳಿಗೆ ಮಾತ್ರ ಅಂತ ಸಿಗೋ ಅಂಥದ್ದು. ಸೊ ಈ KHB ಕಾಲೋನಿಯ ಎಲ್ಲ ನನ್ನ ಸ್ನೇಹಿತರುಗಳು ಸ್ನೇಹಜೀವಿ ಬಳಗವನ್ನು ಕಟ್ಟಿದ್ದಾರೆ. ಮುಂದಕ್ಕೂ ಇದೇ ರೀತಿ ಸ್ನೇಹಜೀವಿ ಬಳಗ ಎಲ್ಲರಿಗೂ KHB ಕಾಲೋನಿಯ ಎಲ್ಲ ಜನರಿಗೆ ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೇನೇ ಸ್ವಲ್ಪ ಕಾರ್ಯಕ್ರಮಗಳನ್ನ ಸೋಷಲ್ ಸರ್ವಿಸ್ ಮುಖಾಂತರನೂ ಸ್ನೇಹಜೀವಿ ಬಳಗದವರು ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಆಶಿಸ್ತಾ ಇದ್ದೀನಿ. ಹಾಗೂ ಎಲ್ಲರಿಗೂ ನನ್ನ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಧನ್ಯವಾದಗಳು.
ಹೇಳ್ತೀನಿ. ಓಕೆ ಸರ್, ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಈ ಒಂದು KHB colony ತಮ್ಮ ಈ ಒಂದು ಏರಿಯಾದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕುರಿತಾಗಿ ತಾವೇನ್ ಹೇಳ್ತೀರಿ?
ಏನು ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಕೃಷ್ಣ ಬೇಕ್ರಿ NHB colony ಅನ್ನೋದೊಂದು ಒಂದು ಸ್ನೇಹ, ಈಗ ಅಣ್ಣ ಹೇಳಿದ್ರು ಅಮರಣ್ಣ ಸ್ನೇಹಜೀವಿ ಬಳಗ ಅಂತ. ಆ ಸ್ನೇಹಜೀವಿ ಬಳಗ ನಾನು ಬೆಳೆಸ್ಬೇಕು. ಸ್ನೇಹಜೀವಿ ಬಳಗ ಇವ್ರು ಹೇಳಿದ್ರು ಎಲ್ಲ ಕಡೆ ಹರಡಿದೆ ಅಂತ. ಸ್ನೇಹಜೀವಿ ಬಳಗ ಒಂದು ನಾನೊಂದು ಮುಷ್ಟಿ ಕಟ್ಟಿ ನಾನು ನಿಂತಿದ್ದೀನಿ, ನಾನು ನಿಲ್ಲಿಸ್ತೀನಿ, ಆ ಸಂಘ ಇನ್ನು ನಾನು ಬೆಳೆಸ್ತೀನಿ ಅನ್ನೋದೊಂದು ನಮ್ಮ ಸ್ನೇಹಜೀವಿ ಬಳಗದ ನಮ್ಮ ಹುಡುಗರ ಅಷ್ಟೇ, ನಮ್ಮ ಸ್ನೇಹಿತರು ನಮಗೆ ಭಾಳ ಸಪೋರ್ಟ್ ಕೊಟ್ಟು ಈ ತನಕ ಬಂದು ಪ್ರೋಗ್ರಾಮ್ ಮಾಡೋದ ನೀವೇನು ಹೇಳ್ತೀರ ರವೀಣ ಅದು ಮಾಡಿ ಇವತ್ತು ನಮ್ಮ ಸ್ನೇಹಜೀವಿ ಬಳಗ NHB ಕಾಲಲ್ಲಿ ಒಂದು ಗಟ್ಟಿಯಾಗಿ ನಿಲ್ಲಿಸಿದ್ದೀನಿ. ಮುಂದೆನೂ ಅಷ್ಟೇ ನಮ್ಮ ಅಮರಣ್ಣ ಆಗ್ಬೋದು, ನಮ್ಮ ಪುಷ್ಪಕ್ಕ ಆಗ್ಬೋದು, ನಮ್ಮ ಮಂಜಣ್ಣವ್ರಾಗ್ಬೋದು, ನಮ್ಮ ಸ್ನೇಹಿತರು, ನಿಮ್ಮ ಸ್ನೇಹಿತರು ಪ್ರದೀಪಣ್ಣ, ನಮ್ಮ ಅವರ ಟೀಮು ಏನೇ ಇರ್ಬೋದು ನಮಗೆಲ್ಲ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ
ಸರ್, ಒಂದು ಬೆಂಬಲ ಸಪೋರ್ಟ್ ಯಾವ ರೀತಿ ಸಿಗುತ್ತೆ ಅಂದ್ರೆ, ಯಾಕೆಂದ್ರೆ ಮುಖ್ಯವಾಗಿ ಇಂತಹ ಒಂದು ಸಂಘ ನಿರ್ಮಾಣ ಮಾಡ್ಬೇಕಾದ್ರೆ, ಒಂದು ಬಳಗವನ್ನು ಕಟ್ಟಬೇಕಾದ್ರೆ ಅದಕ್ಕೆ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಇರುತ್ತೆ, ಅದರದ್ದೇ ಆದಂತಹ ಒಂದು ಶಿಸ್ತು ಕ್ರಮಗಳೆಲ್ಲ ಇರುತ್ತೆ. ಆ ನಿಟ್ಟಲ್ಲಿ ನೋಡೋದಾದ್ರೆ ಯಾವ ರೀತಿ ಬೆಂಬಲ ಸಿಗ್ತದೆ ತಮ್ಮ ಈ ಒಂದು ಬಳಗಕ್ಕೆ ಅಂತ?
ಸರ್. ಬಳಗಕ್ಕೆ ನಮ್ಗೆ ಯಾವುದೇ ಥರ ತೊಂದರೆ ಆಗದಂಗೆ ಯಾವ ರೀತಿ ಆದರೂ ಈಗ ಬೆಂಬಲ ಸಿಗ್ತಾ ಇದೆ, ಆ ಥರನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸಪೋರ್ಟ್ ಮಾಡೋದ್ರಿಂದನೇ ನಾನು ಈ ಸ್ಟೇಜಿಗೆ ಬಂದು ಇವತ್ತು ಫಂಕ್ಷನ್ ಆಗ್ಬೋದು, ಗಣಪತಿ ಫಂಕ್ಷನು ಇಲ್ವಲ್ಲ ಹೋಬ್ಳಿಲಿ ಯಾರು ಆ ಥರ ಮಾಡಿರಲಿಲ್ಲ, ಗಣಪತಿ ಫಂಕ್ಷನ್ ಮಾಡ್ದೋ. ಇವತ್ತು ರಾಜ್ಯೋತ್ಸವ ಆಗ್ಬೋದು, ಇಲ್ವಲ್ಲ ಹೋಬ್ಳಿಲಿ ಯಾರು ರಾಜ್ಯೋತ್ಸವ ಮಾಡಿಲ್ಲ, ಫಂಕ್ಷನ್ ಮಾಡಿದ್ದಾರೆ. ಈ ಥರ ಪ್ರೋಗ್ರಾಮ್ ಕೊಟ್ಟು ಒಂದು ಗೆಸ್ಟ್ ಕರೆಸಿ ಇವತ್ತು ಬೆಳಗ್ಗೆ ಪುಷ್ಪಕ ಬಂದಿದ್ರು, ನಮ್ಗೆ ಭಾಳ ಸಪೋರ್ಟ್ ಮಾಡ್ತೀನಿ ರವಿ, ನೀನು ನಿಂತ್ಕೊಂಡು ಮಾಡು, ನಿನ್ಗೆ ಏನು ಬೇಕು ಸ್ನೇಹಜೀವಿ ಬಳಗ ಬೆಳೆಸ್ತಾ ಇದೆಯಾ, ನಾನು ನಿಂತ್ಕೊಂಡು ಸಪೋರ್ಟ್ ಮಾಡ್ತೀನಿ ಅಂತ ಬೆಂಬಲ ಕೊಡ್ತಾ ಇದ್ದಾರೆ ಸರ್. ನಮ್ಮ ಸ್ನೇಹಿತರಾಗ್ಬೋದು, ನಮ್ಮ ಸ್ನೇಹಿತರು ಬಳಗ ಎಲ್ಲರೂ ಆಗ್ಬೋದು, ನಮ್ಮ ಹುಡುಗರುಗಳು ಎಲ್ಲರೂ ನಿಂತ್ಕೊಂಡು ಯೋಜನೆಗಳು.
ಸರ್, ಮುಂದಿನ ಯೋಜನೆಗಳಿದೆ ತಮ್ಮ ಈ ಒಂದು ಬಳಗದಿಂದ ಏನು ನೆಕ್ಸ್ಟ್ ಕಾರ್ಯಕ್ರಮಗಳು ಏನಾದರೂ?
ಕಾರ್ಯಕ್ರಮಗಳು ಅಂತ ಏನಿಲ್ಲ ಸರ್. ಈ ಸ್ನೇಹಜೀವಿ ಬಳಗದ ನಮ್ಮ ಟೀಮ್, ನಮ್ಮ ಅಣ್ಣ ಹೇಳ್ದಂಗೆ ಈ ಟೀಮಿಂದ ಸಹಾಯಗಳು ಬಡವರಿಗೆ ಏನೇ ಆಗ್ಬೋದು, ಒಂದು ಸಂಘ ಸಂಘಟನೆ ಮಾಡ್ಕೊಂಡು ನಾನು ಇನ್ನೂ ಸಂಘ ಬೆಳೆಸ್ತೀನಿ ಸರ್.
ಸರ್, ಈವರೆಗೆ ತಮ್ಮ ಸಂಘದಿಂದ ಯಾವ ರೀತಿಯಾದ ಕೊಡುಗೆಗಳನ್ನು ಕೊಟ್ಕೊಂಡ್ ಬಂದಿದ್ದೀರಿ ಕನ್ನಡದ ಈ ಒಂದು ತಮ್ಮ ಒಂದು ಬಳಗದಿಂದ?
ಸರ್, ಕೊಡುಗೆಗಳು ನಾವು ಈಗ ಸ್ಟಾರ್ಟ್ ಮಾಡಿರೋದು 1 ಇಯರಿಂದ.
ಓಕೆ,
ಕೊಡುಗೆಗಳು ತುಂಬ ಕೊಟ್ಟಿದ್ದೀವಿ, ಅದು ಹೇಳ್ಕೊಳ್ಳೋದು ಬೇಡ ಮೀಡಿಯಾದಲ್ಲಿ. ಬಟ್ ಮುಂದೆ ಇನ್ನೂ ನಮ್ಗೆ ಏನೋ ಅಣ್ಣ ಹೆಲ್ಪ್ ಮಾಡಿದ್ರೆ, ಪುಷ್ಪಕ ಹೆಲ್ಪ್ ಮಾಡಿದ್ರೆ ನಾನು ಇನ್ನೂ ನನ್ನ ಕೈಲಿ ಏನಾಗುತ್ತೆ ನಾನು ಮಾಡ್ತೀನಿ ಸರ್. ನಮ್ಮ ಟೀಮ್ ಕಡೆ, ನಮ್ಮ ಟೀಮ್ ಎಲ್ಲ, ನಾನು ಒಂದೇ ಅಂತಲ್ಲ ಸರ್, ನಮ್ಮ ಟೀಮ್ ಎಲ್ಲರೂ ಮಾಡ್ತೀವಿ ಸರ್.
ಧನ್ಯವಾದಗಳು sir, thank you.
Thank you.
Sir, ಸ್ನೇಹಜೀವಿ ಬಳಗದ ವತಿಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ತಮ್ಮ ಒಂದು ಏರಿಯಾದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ, ಏನು ಅನಿಸ್ತಾರೆ ಮೊದಲು?
ಸರ್, ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಎಲ್ಲರೂ ಖುಷಿ ಪಡುವಂಥ ವಿಷಯ ಏರಿಯಾದಲ್ಲಿ. ಯಾಕಂದರೆ ನಮ್ಮ ಸ್ನೇಹಜೀವಿ ಬಳಗದಿಂದ ಇದೇ ಥರ ಕೆಲವು ಕಾರ್ಯಕ್ರಮಗಳು ತುಂಬ ದಿನಗಳಿಂದ ಮಾಡ್ಕೊಂಬಂದಿದ್ವಿ. ಯಾರೂ ಸಹ ಗುರುತಿಸದೆ ನಮ್ಮನ್ನ ಸ್ವಲ್ಪ ಕಡೆಗಣಿಸಿದ್ವಿ. ಸ್ಥಳೀಯ ರಾಜಕಾರಣಿಗಳಾಗಲಿ ಪ್ರತಿಯೊಬ್ಬರು ಯಾರೇ ಇರ್ಬೋದಾಗಿರ್ಬೋದು. ಈಗ ನಮಗೆ ಒಂದು ಶಕ್ತಿಯಂತ ಡಾಕ್ಟರ್ ಪುಷ್ಪ ಅಮರ್ನಾಥ್ ಅವರು ಮತ್ತು ಅಮರ್ನಾಥ್ ಅವರು ಹಾಗೂ ಮಂಜಣ್ಣ ಅವರು ಹಾಗೂ ನಮ್ಮ ಸ್ಥಳೀಯ ಅಧ್ಯಕ್ಷರಾದಂಥ ಸ್ನೇಹಜೀವಿ ಬಳಗದ ರವಿಕುಮಾರ್ ಅವರು ನಮಗೆ ಸಹಕಾರ ಕೊಡ್ತಿದ್ದಾರೆ. ನಾವು ಸಹ ಅವ್ರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನಮ್ಮ ಸಂಘದಿಂದ ಎಲ್ರಿಗೂ ಕೊಡ್ತಾಯಿದ್ದೀವಿ. ಹಿಂಗೇನೆ ಮುಂದೆ ಏರಿಯಾದಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡಿಬೇಕಂತ ಆಶಿಸ್ತಾ ಇದ್ದೀವಿ.
ಸರ್, ಗುರುತಿಸುವಿಕೆ ಯಾಕೆ ತಮಗೆ ಬೇಕಾಯಿತು ಅಂತ ಸಂಘವನ್ನ ಮಾಡ್ಬೇಕಾದ್ರೆ ಈಗ?
ಗುರುತಿಸುವಿಕೆ ಅಂದರೆ ಸರ್, ಇಲ್ಲಿ ಯಾಕಂದರೆ ಸ್ಥಳೀಯರಿಂದ ಯಾವುದಾದ್ರು ಒಂದು ಸ್ವಲ್ಪ ಸಮಸ್ಯೆಗಳಾದಾಗಿಂದ ಒಬ್ಬರ ಕೈಲಿ ಇದು ಎಲ್ಲ ಸಮಸ್ಯೆ, ಬಡಾವಣೆ ಸಮಸ್ಯೆಗಳಿಂದ ಒಬ್ಬರ ಕಡೆಯಿಂದ ಸಂಪಾದನೆ ಮಾಡೋದು ಭಾಳ ಕಷ್ಟ ಇದೆ ಬಗೆಹರಿಸೋದು.
ಎಸ್,
ಹಾಗಾಗಿ ಎಲ್ಲರೂ ಸಂಪೂರ್ಣ ಬೆಂಬಲ ನೀಡಿದ್ರೆ ನಾವು ಇಲ್ಲಿ ಏರಿಯಾದಲ್ಲಿ ಇವತ್ತಾಗಲಿ ಮುಂದೆ ಆಗಲಿ ಎಲ್ಲದೂ ಒಳ್ಳೊಳ್ಳೆ ಕೆಲಸಗಳು ಮಾಡೋಕ್ಕೆ ಖುಷಿಯಾಗುತ್ತೆ. ಹಾಗಾಗಿ ಎಲ್ಲರೂ ಸಹಕಾರ ಮಾಡಬೇಕು ಅನ್ನೋದು ನಮ್ಗೆ ಖುಷಿಯಾಗಿದೆ ಸರ್. ಹಂಗಾಗಿ ಸ್ವಲ್ಪ ಈಗ ಸ್ವಲ್ಪ ನಮಗೆ ಎಲ್ಲದರಿಂದ ನಮ್ಮ ಸ್ನೇಹಜೀವಿ ಬಳಗದ ಅಧ್ಯಕ್ಷರಾದ ರವಿಯವರು ಸಹಕಾರ ಮಾಡಿ ಎಲ್ಲರೂ ಹುಡುಗರುಗಳಿಗೆ ಪ್ರತಿದಿನ ಸ್ಪಂದಿಸಿ ಅವ್ರಿಗೆಲ್ರಿಗೂ ಯಾರ ಕಷ್ಟಗಳೇನು, ಈ ಬಡಾವಣೆಗಳಾಗಲಿ, ಈ KHB colony ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅವ್ರಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ನಿಮ್ಮ ಮಾಧ್ಯಮ ಮೂಲಕ.